ನಿಮಗೆ ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅದಕ್ಕೆ ಬಂದು ಉತ್ತರ ಲೆಕ್ಕ ಕೇಳ್ತಾ ಇದ್ರ ನಾನಿಲ್ಲ ನಾನು ಕಟ್ತಾ ಇದ್ದೀನಿ ನಾನು ಪ್ರತಿವಾರನ ಕಟ್ತಾ ಇದೀನಿ ತೆಗೀರಿಯಾ ಬುಕ್ಸ್ ತೆಗೀರಿ ನೀವು ಇಲ್ಲ ಕಂಪ್ಯೂಟರ್ ಓಪನ್ ಮಾಡಿ ಅಷ್ಟು ಪ್ರಾಮಾಣಿಕತೆ ಇದ್ರೆ ಧರ್ಮದ ಬಡ್ಡಿ ತಗೊಳಂಗಿದ್ರೆ ಎಲ್ಲರೂ ಕೂಡ ನೋಡ್ರಪ್ಪ ನಿಮ್ಮ ಹೆಸರು ಇನ್ಶೂರೆನ್ಸ್ ಕಂಪ್ನಿ ಈ ಥರ ಇದೆ ಎರಡು ವರ್ಷದಿಂದ ನೀವು ಕಟ್ಕೊಂಡು ಬಂದಿದ್ರಲ್ವಾ ಎರಡು ವರ್ಷ ತೊಗೊಳ್ಳಿ ಇಲ್ಲಿದೆ ಅಂತ ಕೊಡಿ ಅದು ಯಾಕೆ ಕೊಡಲ್ಲ ನಮ್ಗೆ ಒಂದು ಕೊಡಿ ಸಾಕು ನನಗೆ ಬೇಡ ಅಕ್ಲೈನ್ಮೆಂಟ್ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ ಇಲ್ಲ ಎಲ್ಲ ಸಿ ಅಂತ ಹೇಳ್ತಾರಾ ಎಲ್ ಐ ಸಿ ಬಾಂಡ್ ಮೇಲೆ ನನ್ನ ಜೊತೆಲಿ ಬರಲಿ ಅವರು ನಾನು ಎಲ್ ಐ ಸಿ ಆಫೀಸ್ಗೆ ಹೋಗ್ತೀನಿ ಇದು ಪಕ್ಕ ನಿಮ್ಮದು ಆ ಎಲ್ ಐಸಿನ ಇಲ್ಲ ಡೂಪ್ಲಿಕೇಟು ನಾನು ಕನ್ಫರ್ಮೇಶನ್ ಆಗ್ಬೇಕಲ್ಲಿ ಅದು ಡೂಪ್ಲಿಕೇಟ್ ಅಂತಂದ್ರೆ ನಾನು ಎಷ್ಟು ಕಟ್ಟಿದ್ದೀನೋ ಅದಕ್ಕೆ ಟು ಡಬಲ್ ಅಮೌಂಟ್ ನನಗೆ ಕೊಡಬೇಕು ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ರಿ ನಮ್ಮ ಸಂಘದಲ್ಲಿ ನಾಲ್ಕು ಜನ ಇದ್ರು ಅವರು ಲೆಕ್ಕ ಕೇಳಿದಾರ ಅವ್ರು ಅವ್ರ ಕೈಲಿ ಇಬ್ಬರಿಗೆ ಅನ್ಎಜು ಎಜುಕೇಟೆಡ್ ಮೂರು ಜನ ಅನ್ಎುಕೇಟೆಡ್ ನಮ್ಮ ಮಿಸ್ಸಸ್ ಒಂದು ಎಜುಕೇಟೆಡ್ ಕಟ್ಟಲ್ಲ ಯಾಕೆ ಕಟ್ಟಲ್ಲ ಕಟ್ಟಲೇಬೇಕೀಗ ನಮ್ಗೆ ಅವೆಲ್ಲ ಹೇಳಕೊಬಾರ್ದು ನೀವು ಸಾಯ್ತಾ ನಮಗೆ ಏನು ಬೇಕು ಕಟ್ಟಿ ಮನೆ ಹತ್ರ ಮನೆ ಜಗಳ ಮಾಡ್ತಾರೆ ಧರ್ಮಸ್ಥಳದ ಸಂಘದ ಸಂಘದಲ್ಲಿ ಹಣ ತೊಗೊಂಡಿರೋರು ನಿಜ ಕೂಡ ಅವರು ಕಟ್ತಾ ಬಂದರೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದ ಲೆಕ್ಕಗಳು ಸಿಗ್ತಾಯಿಲ್ಲ ಲೆಕ್ಕಗಳು ಕೇಳಿದ್ರೆ ಲೆಕ್ಕಗಳನ್ನ ಅವ್ರು ಕೊಡ್ತಾ ಇಲ್ಲ ಕೆಲವರೆಲ್ಲ ಹೇಳ್ತಾರೆ ನನಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ ನಿಮ್ಗೆ ಒಳ್ಳೆಯದಾಗಿದೆ ನಿಜ ಆದರೆ ಅವ್ರು ಕೆಟ್ಟದಾಗಿದ್ದಿಲ್ಲ ಅದನ್ನು ಪ್ರಸಾರ ಮಾಡಬಾರ್ದ ನಾವು ಕೆಟ್ಟದ್ದಾಗಿರೋರು ಕೂಡ ನಮ್ಮ ಮಟ್ಟಕ್ಕೆ ಬರಬೇಕು ಒಳ್ಳೇದಾಗಿದ್ದರೆ ನೀವು ಒಳ್ಳೇದಾಗಿದೆ ಅಂತ ದಾಖಲೆ ತಗೊಬನ್ನಿ ಧರ್ಮಸ್ಥಳ ಸಂಘ ಸೂಪರ್ ಅಂತ ನಾನೇನು ಸುದ್ದಿ ಮಾಡಿಕೊಡ್ತೇನೆ ಧರ್ಮಸ್ಥಳ ಸಂಘದಲ್ಲಿ ತಗೊಂಡ್ರೆ ಎಷ್ಟು ವರ್ಷ ಆಯಿತು ಎಷ್ಟು ಉದ್ದಾರ ಆದ್ರಿ ಏನೇನು ಮನೆ ತೋಟ ತಗೊಂಡು ಇಲ್ಲ ಅಂತ ತೋರಿಸಿರ್ತೇನೆ ನನಗೆ ಸರ್ ನಾನು ಇದರಲ್ಲಿ ದುಡ್ಡು ತೊಗೊಂಡು ಏನು ಮನೆಯೂ ತಗೊಂಡಿಲ್ಲ ತೋಟನೂ ತಗೋಳಿಲ್ಲ ಮತ್ತೊಂದು ಮಾಡಿಲ್ಲ ನಾನು ಇಂತೇ ಹಾಸ್ಪಿಟ್ಲಿಗೆ ಹೋಸ್ಸರ ಖರ್ಚಿಗೆ ತೊಗೊಂಡಿದ್ದೆ ದುಡ್ಡನ್ನ ಅನ್ನೋದಿಲ್ಲ ಅವಾಗ ಎಲ್ಪಾಯಿತು ಸರಿನಾ ನಾನು ಕಟ್ಟೋದು ಒಂದು ವಾರಕ್ಕೆ ಸಾವಿರದ ನೂರ ಎಪ್ಪತ್ತು ರೂಪಾಯಿ ಹ್ಞೂ ಸಾವಿರದ ಎಪ್ಪತ್ತು ರೂಪಾಯಿ ಇವರು ಅಕ್ಲೈಜ್ಮೆಂಟಲ್ಲಿ ಹ್ಞೂ ಅಕ್ಲೈಜ್ಮೆಂಟಲ್ಲಿ ಏಟ್ ಲೆವೆನ್ ರುಪೀಸ್ ತೋರಿಸ್ತಾರೆ ಎಂಟುನೂರ ಹನ್ನೊಂದು ರೂಪಾಯಿ ತೋರಿಸ್ತಾರೆ ಹಾಂ ಸಾವಿರದ ಎಪ್ಪತ್ತು ರೂಪಾಯಿ ಹಾಂ ಇನ್ನು ಹಾಂ ಮರುಪಾವತಿ ಚೀಟಿ ಹಾಂ ಇದು ನಾಲ್ಕು ವಾರಕ್ಕೆ ಕೊಡ್ತಾರೆ ಸರಿನಾ ಹಾಂ ಒಂದ್ಸರಿ ಕೊಡ್ತಾರೆ ಹಾಂ ಹಾಂ ಸಾವಿರದ ಎಪ್ಪತ್ತು ರೂಪಾಯಿ ಕಟ್ಟಸ್ಕೊತ ಇದ್ದಾರೆ ಸರಿನಾ ಇಲ್ಲಿ ಎಷ್ಟು ಎಂಟುನೂರ ಹನ್ನೊಂದು ರೂಪಾಯಿ ಇನ್ನು ಮಿಕ್ಕಿದೋಳಿಕೆ ಇನ್ನೂರ ಅರವತ್ತು ರೂಪಾಯಿ ಅಮೌಂಟ್ ಎಲ್ಲ ಆಯಿತು ಸರಿನಾ ಮತ್ತೆ ಕೇಳೋಕೆ ಹೋದರೆ ಎಲ್ ಐ ಸಿಗೋಯ್ತು ಅದಕ್ಕೆ ಹೋಯ್ತು ಇದಕ್ಕೆ ಹೋಯ್ತು ಅಂತಾರೆ ಎಲ್ ಐ ಇದೆ ತಾನೆ ಎರಡು ವರ್ಷದಿಂದ ಎಲ್ ಐ ಸಿ ಕಟ್ತಾ ಇದ್ದೀನಿ ಒಂದು ದಿವ್ಸಕ್ಕೆ ಅಂದರೆ ರಿಸಿಪ್ಟ್ ಕೊಡ್ತಾಯಿಲ್ಲ ಕೇಳಿದ್ರೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತಾರೆ ಪದೇ ಪದೇ ಇದೇ ಆಗುತ್ತೆ ಸರಿನಾ ಸೆಕೆಂಡ್ ಪಾಯಿಂಟ್ ಬಂದು ಇವತ್ತು ನನ್ನ ಕೈಲಿ ಕಟ್ಟೋಕ ಅಮೌಂಟ್ ಇಲ್ಲ ಹಾಸ್ಪಿಟ್ಲಾಗಿದ್ದೀನಿ ನಾನು ಇದ್ದಾಗ ಫೋನ್ ಮಾಡಿದ್ರು ಹಾಂ ಅಮೌಂಟ್ ಹಾಕ್ಬೇಕು ಹಂಗೆ ಹಿಂಗೆ ಅಂದರು ಇಲ್ಲ ಹಾಸ್ಪಿಟ್ಲಾಗಿದ್ದೀನಿ ಅಂತಂದೆ ಇಲ್ಲ ರೀ ಅವೆಲ್ಲ ಮಾತಾಡೋಂಗಿಲ್ಲ ಹಾಕ್ಲೇಬೇಕೀಗ ಅಂತಂದರು ಇಲ್ಲ ಹಾಕೋಕ್ಕಾಗೋದಿಲ್ಲ ಇಲ್ಲ ಅಲ್ಲೇ ಇರಲಿ ನಾನೇ ಬರ್ತೀನಿ ಅಂತಾರೆ ಸರಿ ಆಯಿತು ಅಂದ್ಬಿಟ್ಟು ಏನೋ ಅವತ್ತು ಕಷ್ಟಪಟ್ಟು ಕಟ್ಟಿದೆ ಸೆಕೆಂಡ್ ಟೈಮ್ ವೀಕು ಕೆಲಸಗಳಿರಲಿಲ್ಲ ಮನೆಗಿದ್ದು ಕಟ್ಟೋಕೆ ಕರ್ಕೊ ಬಂದುಬಿಟ್ರು ನಾಲ್ಕು ಜನನ ಯಾರೋ ಪಿ ಒಗಳು ಎಸ್ ಪಿಗಳು ಯಾರ್ಯಾರೋ ಬಂದರು ದುಡ್ಡು ಕಟ್ಟೋವರ್ಗು ಮನೆ ಬಿಟ್ಟು ಹೋಗ್ಲಿಲ್ಲ ಹೊರಗಡೆಗೆ ನಾವು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಯಾಕಂದರೆ ನಮ್ಮ ಹತ್ರ ಅಮೌಂಟ್ ಇಲ್ಲ ಕಟ್ಟಕ್ಕೆ ಅಮೌಂಟ್ ಇದ್ರೆ ಕಟ್ಬೋದು ಇಲ್ದಿದ್ದಿಲ್ಲ ತರ ಕಟ್ಟೋಣ ಹೇಳಿ ಹೋಗಲೇ ಇಲ್ಲ ಕೂತು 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 ಲಾಸ್ಟ್ಗೆ ನಾಲ್ಕು ಗಂಟೆಗೆ ಗೆದ್ದವರು ಕಟ್ಟಲೇಬೇಕಮ್ಮ ಅಂತಂದರು ಇಲ್ಲ ಸರ್ ನನ್ನ ಹತ್ರ ಕಟ್ಟೋಕ್ಕಾಗಲ್ಲ ಇಲ್ಲ ಅಂತಂದೆ ಇಷ್ಟು ಹಿಂಸೆ ಮಾಡಿದ್ರೆ ಮನೆಗಳ ಹತ್ರ ಬಂದು ಬಡ ಹೆಣ್ಮಕ್ಳುಗಳು ಏನು ಮಾಡ್ತಾರೆ ಈಗ ಹಿಂಸೆ ಕೊಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಮನೆಗೆ ಒಳಗಡೆ ಹೋಗ್ಬಿಟ್ಟು ಹುಷಾಗಿ ಹಿಷಾ ಕುಡ್ದು ಏನೋ ಮಾಡ್ಕೊಂಡ್ರೆ ಅವ್ರ ಮಕ್ಳುಗಳಿಗೆ ಆ ಮೊಮ್ಮಕ್ಳಿಗೆ ಏನು ಮಾಡ್ಕೊತಾರೆ ಅವರು ಸತ್ತೆ ಸಾಲ ಮೊನ್ನೆ ಆಗುತ್ತೆ ಅಂತ ಹೇಳ್ತಾರೆ ಅಂತಾರೆ ಹ್ಞೂ ಆಗುತ್ತೆ ಸತ್ ಮೇಲೆ ಮೊನ್ನೆ ಆದರೆ ಏನು ಬಂತು ಮನುಷ್ಯ ಇದ್ದರೆ ಲಕ್ಷ ದುಡಿತಾನೆ ಸರಿನಾ ಆ ಮನುಷ್ಯನ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ ನೀವೇನು ಈಗ ನೀ ಸತ್ತಿರ ಇನ್ಶೂರೆನ್ಸ್ ದುಡ್ಡು ಸಿಗುತ್ತಮ್ಮ ಅಂತ ಹೇಳ್ತಾರಂತಲ್ಲ ಸರಿ ಈಗ ನಾನಿದ್ದಷ್ಟು ನಾನಿದ್ದಾಗ ಖುಷಿ ಪಡೋಷ್ಟು ನಾನು ಎಂತಿನ ನನ್ನ ಮಕ್ಕಳು ನನ್ನ ಸತ್ ಮೇಲೆ ಖುಷಿ ಪಡ್ತಾರಾ ಆ ಬರ ದುಡ್ಡಲ್ಲಿ ಖುಷಿ ಪಡ್ತಾರಾ ಏನಿಲ್ಲ ತಾನೇ ಆ ದುಡ್ಡು ಬಂದರೆ ಒಂದು ಬಿಟ್ಟರೆ ಒಂದು ಎಷ್ಟು ಲಕ್ಷ ತೊಗೊಂಡಿರೋದು ದುಡ್ಡು ನಾನು ಒಂದು ಲಕ್ಷ ತೊಗೊಂಡಿದ್ದೀನಿ ಓಕೆ ಅದು ಒಂದು ಲಕ್ಷ ದುಡ್ಡು ತೊಗೊಂಡು ಒಂದೂವರೆ ವರ್ಷ ಆಗಿದೆ ಅದರ ಸಾಲ ತೀರದಷ್ಟು ನಲ್ವತ್ತೈದು ಸಾವಿರ ರೂಪಾಯಿ ನಾನು ತೀರಿದೆ ಇನ್ನೂ ಕಟ್ಟಬೇಕು ಎಲ್ಲಿಂದ ಕಟ್ಟೋಣ ಅದು ನೋಡಿದರೆ ಬಡ್ಡಿ ಮೇಲೆ ಬಡ್ಡಿ ಡಬಲ್ ಬಡ್ಡಿ ಈಗ ನಿಮಗೆ ಒಂದು ಲಕ್ಷ ಯಾವ ಬೇಸ್ ಮೇಲೆ ಕೊಟ್ಟರು ಯಾವ ಬೇಸ್ ಮೇಲೆ ಇಲ್ಲ ಸಹ ಕೇಳಿದೆ ಸಹ ದುಡ್ಡು ಬೇಕು ಅಂತೇಳಿ ಅಷ್ಟೊಂದು ಹತ್ತು ಸಾವಿರ ತೊಗೊಂಡಿದ್ದೆ ಹತ್ತ ಮೂವತ್ತೈನ ತೊಗೊಂಡಿದ್ದೆ ಆಮೇಲೆ ಐವತ್ತು ಕೊಟ್ಟರು ಆಮೇಲೆ ಲಕ್ಷ ಕೊಟ್ಟರು ಇನ್ಶೂರೆನ್ಸು ಇನ್ಶೂರೆನ್ಸ್ ಇನ್ಶೂರೆನ್ಸ್ ಮಾಡಿಸಿದ್ದೀನಿ ಅಂತ ಕೊಟ್ಟರು ಆ ಇನ್ಶೂರೆನ್ಸ್ ಕಾಪಿ ಇಂಥವರೆಗೂ ಬಂದಿಲ್ಲ ಕೇಳಿದರೆ ಮಾತ್ರ ಬರುತ್ತೆ ಬರುತ್ತೆ

ಕೇಳಿದ್ರೆ ಇನ್ಶೂರೆನ್ಸ್ ಅಂತ ಹೇಳ್ತಾರೆ ಹಾಂ ಇನ್ಶೂರೆನ್ಸ್ ಅಂತಾರೆ ಚೀಟಿ ಕೊಡೋಲ್ಲ ಚೀಟಿ ಕೊಡಲ್ಲ ಏನೂ ಕೊಡೋದಿಲ್ಲ ಚೀಟಿ ಇವರು ಇವ್ರು ಕಟ್ತವ್ರೆ ಕಟ್ತಿಲ್ಲ ಅವರು ಅಲ್ಲ ಈಗ ನೀವು ಸುಮಾತನಾಗ ಫೋನ್ ಮಾಡಿ ಹೇಳ್ತಾ ಇದ್ದರು ಸರ್ ಅವರು ನಿಮಗೆ ಲೆಕ್ಕ ಕೇಳ್ತಿರೋದು ಅವ್ರಿಗೆ ಸಾಲ ಕಟ್ಟೋಕೆ ತಾಕತ್ತಿಲ್ಲ ಅವ್ರ ಯೋಗ್ಯತೆ ಇಲ್ಲ ಅವ್ರ ಬೋಡಿ ಮಕ್ಕಳು ಅದಕ್ಕೆ ಯಾಕೆ ಸರಿ ಗೊತ್ತಿಲ್ಲ ಅಲ್ಲ ಸರ್ ಸಾಲ ಕೊಟ್ಟ ಮೇಲೆ ಕಟ್ಟಕ್ಕೆ ಹೋಗ್ತಾ ಇಲ್ಲ ಮೇಲೆ ಸಾಲ ತಗೋಳೋದಿಲ್ಲ ಯಾರೇ ಆಗಲಿ ಸರಿನಾ ಕಟ್ಟಿ ಕಟ್ತೀವಿ ಸರಿನಾ ನಾನು ಕಟ್ಟೋದಕ್ಕೋಸ್ಕರ ಫೈಟ್ ಮಾಡಿ ಕೇಳಿರೋದು ನಾನು ಫೈಟ್ ಮಾಡಿ ಕೇಳ್ತಿರ್ಲಿಲ್ಲ ನಾನು ಕಟ್ಟಂಗೆ ಎರಡು ತಿಂಗಳಿಗೆ ಮೂರು ತಿಂಗ್ಳಿಗ ಒಂದು ತಿಂಗೆ ಮಾತಾಡ್ಬೋದಾಯ್ತು ಅವರು ಏಯ್ ಕಟ್ಟಕ್ಕೆ ಹೋಗ್ತಿಲ್ಲ ಅಂತ ಅಂತೇಳಿ ವಾರ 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 ಕಟ್ತಾ ಇದ್ದೀನಿ ಒಂದು ವಾರ ಮಿಸ್ ಮಾಡ್ತಾ ಇಲ್ಲ ನಾನು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಳ್ಳಿ ಇಲ್ಲ ಪ್ರಶ್ನೆ ಕೊಡೋಕೆ ಉತ್ತರ ಕೊಡಕ್ ಇಲ್ವಾ ಒಂದು ಅಕ್ಲಾಜ್ಮೆಂಟ್ ಕೊಡಿ ನನಗೆ ವರ್ಷಕ್ಕೆ ಇಷ್ಟು ಕೊಡ್ತಾ ಇದೆಯಾ ಇಲ್ಲ ತಿಂಗ್ಳಿಗೆ ಇಷ್ಟು ಕಟ್ತಾ ಇದೆಯಾ ಇಲ್ಲ ಆರು ತಿಂಗ್ಳಿಗೆ ಇಷ್ಟು ಕಟ್ತಾ ಇದೆಯಾ ಇಲ್ಲ ಮೂರು ತಿಂಗ್ಳಿಗೆ ಇಷ್ಟು ಕಟ್ತಾ ಇದ್ಯಾ ಒಂದು ಅಕ್ಲಾಜ್ಮೆಂಟ್ ಆದರೂ ಬೇಡವಾ ಕೊಡ್ತೀರಾ ಓಕೆ ನಮ್ಮ ರೈಟ್ ನ್ಯೂಸ್ ನೋಡಿದಿರಾ ಹಾಂ ಸರ್ ನೋಡಿದ್ದೀನಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ನಾನು ನೋಡ್ತಾನೆ ಇರ್ತೀವಿ ನಾವು ಮನೆಯಲ್ಲಿ ನೆನ್ನೆನೂ ಸಮೇತ ನೋಡಿದೀವಿ ನೋಡ್ಕೊಂಡು ಇದು ಮಾಡ್ಕೊಂಡು ಬಂದಿದ್ದು ನಾವು ಇದೇ ಥರ ಹೆಣ್ಮಕ್ಳಿಗೆ ತೊಂದರೆ ಆಗ್ದಂಗೆ ಅವ್ರಿಗೊಂದು ನ್ಯಾಯ ಇರುತ್ತೆ ನ್ಯಾಯ ಕೊಡಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಸರ್ ಅಷ್ಟೇ ಅಕಸ್ಮಾತ್ ಕೋರ್ಟು ಕೇಸು ಕಾನೂನು ಅಂತ ಹೋದಾಗ ನೀವು ನಿಂತ್ಕೊತೀರ ಹಾಂ ನಿಂತ್ಕೊತೀನಿ ಸರ್ ನಾನು ರೆಡಿ ಬೇಕಾರೆ ನಾನು ಎಲ್ಲವಕ್ಕೂ ರೆಡಿ ನೀವು ನಮಗೆ ಸಾಥ್ ಕೊಡ್ತೀವಿ ಅಂತಂದರೆ ನಾವು ನಿಮಗೆ ಸಾಥ್ ಕೊಡಕ್ಕೆ ರೆಡಿ ನಾವು ಬಂದೇ ಬರ್ತೀನಿ ನಾವು ನಿಮ್ಮ ಜೊತೆಗೆ ಈಗ ಧರ್ಮಸ್ಥಳ ಧರ್ಮದ ಬಡ್ಡಿ ಅಂತ ಹೇಳ್ತೀರಾ ಏನು ಹೇಳ್ತೀರ ಅದು ಧರ್ಮದ ಬಡ್ಡಿ ತೊಗೊತಾನೇ ಇದ್ದಾರೆ ಡಬಲ್ ಮೀಟರ್ ಬಡ್ಡಿ ಅಂತಾರಲ್ಲ ಅದೇ ಥರ ತೊಗೊಳ್ತಿರೋದು ಇವರು ಅದು ನಮಗೆ ಗೊತ್ತಾಗ್ತಿಲ್ಲ ಯಾವ ರೀತಿ ಬಡ್ಡಿ ತೊಗೊತಾ ಇದ್ರು ಏನು ಮಾಡ್ತಾ ಇದ್ದಾರೆ ಅಂಥೇಳಿ ಏನೇ ಕೇಳಿ ನಮ್ಮ ಮುಗ್ದ ಜನಗಳಿಗೆ ಇವತ್ತು ಒಂದು ಲಕ್ಷ ಸಾಲ ಸಿಗುತ್ತೆ ಅಂದರೆ ಏ ಲಕ್ಷ ಸಾಲ ಸಿಗುತ್ತಲ್ಲ ಬಿಡು ಹ್ಞೂ ಹೆಂಗೋ ಮಾಡ್ಕೊಳ್ಳೋಣ ಕಟ್ಕೊಂಡು ಬಿಡು ಮೂರು ವರ್ಷ ಟೈಮ್ ಕೊಟ್ಟೋಣ ಅಂತಾರೆ ಅಲ್ಲಿ ಎಷ್ಟು ಬಡ್ಡಿ ಹೋಗುತ್ತೆ ಅಲ್ಲಿ ಏನಾಗುತ್ತೆ ಅಂಬೋದು ಜನಗಳಿಗೆ ಗೊತ್ತಿಲ್ಲ ಇವತ್ತಿನ ಹೊಟ್ಟೆ ತುಂಬುತ್ತಾ ಸಾಕು ನಾಳೆ ಬೆಳಗ್ಗೆದ್ದು ನೋಡ್ಕೋಣ ನೀವು ಒಂದು ವಾರ ಮಿಸ್ ಆಗ್ದಂಗೆ ಕಟ್ತಾ ಬಂದಿದ್ದೀರಾ ಹಾಂ ಕಟ್ಟಿದ್ದೀನಿ ನಾನು ಒಂದು ವಾರನೂ ಮಿಸ್ ಮಾಡಿಲ್ಲ ಓಕೆ ಈಗ ಲೆಕ್ಕ ಕೇಳ್ತಿರೋ ಉದ್ದೇಶ ಏನು ನೀವು ನಂದು ಇನ್ನೂರ ಅರವತ್ತು ರೂಪಾಯಿ ಅಮೌಂಟ್ ಎಲ್ಲ ಆಯಿತು ನಿಮಗೆ ಕಟ್ಟಕ್ಕೆ ಯೋಗ್ಯತೆ ಅಲ್ಲ ಅದಕ್ಕೆ ಬಂದು ಉತ್ತರ ನಾನಿಲ್ಲ ನಾನು ಕಟ್ತಾ ಇದ್ದೀನಿ ನಾನು ಪ್ರತಿ ವಾರ ಕಟ್ತಾ ಇದ್ದೀನಿ ತೆಗೀರಿ ಬುಕ್ಸ್ ತೆಗೀರಿ ನೀವು ಇಲ್ಲ ಕಂಪ್ಯೂಟರ್ ಓಪನ್ ಮಾಡಿ ಮನೇತ ಓಪನ್ ಮಾಡಿ ಕೇಳಿ ನಾನು ಕಟ್ಟಿಲ್ಲ ಅಂತಂದರೆ ಆಮೇಲೆ ಮಾತಾಡಿ ನೀವು ಈಗ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಕ್ಕೆ ಹೋಗ್ತಿಲ್ವಾ ನಾನು ಮಾತಾಡ್ತೀನಿ ಆಮೇಲೆ ಈಗ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡು ಇನ್ನೂರ ಅರವತ್ತು ರೂಪಾಯಿ ಅಂದರೆ ಎಷ್ಟು ಲಕ್ಷಾಂತರ ಜನ ಇದ್ದಾರೆ ಎಷ್ಟು ದುಡ್ಡು ಹೋಗ್ಬೋದು ಅವ್ರದ್ದು ಎಲ್ ಎಸ್ ಸಿ ದುಡ್ಡು ಮತ್ತೊಂದು ದುಡ್ಡು ಅದೇನಕ್ಕೆ ಹೋಗ್ತಾ ಇದೆ ಏನು ಕಟ್ ಮಾಡ್ತಾಯಿದ್ದೀರಾ ಎಲ್ಲ ಡೀಟೇಲ್ಸ್ ಕೊಡಿ ಇಲ್ವಾ ಎಂಟುನೂರ ಹನ್ನೊಂದು ರೂಪಾಯಿನೇ ಕಟ್ಟಿಸ್ಕೊಂಡೋಗಿ ಸರಿನಾ ಅಷ್ಟೇ ಕಟ್ಟಿಸ್ಕೊಂಡು ಹೋಗಿ ಎಷ್ಟು ಎಂಟ್ರಿ ಮಾಡ್ತೀರಾ ಮೆಜರ್ಮೆಂಟ್ ಮಾಡ್ತೀರಾ ಇದು ಮಾಡಿದ್ದೀರಾ ಅಷ್ಟೇ ಕಟ್ಟಿಸ್ರಿ ಓಕೆ ಇಲ್ಲ ದುಡ್ಡು ಯಾವುದೋ ಕಟ್ ಮಾಡ್ತೀರಾ ಚೀಟಿ ಕೊಡಿ ನಾನು ಕೊಡಿ ಈಗ ಹಾಂ ಹಾಂ ಒರಿಜಿನಲ್ ಇಲ್ಲವಾ ಅಂತ ನಾನು ಚೆಕ್ ಮಾಡಿಸ್ತೀನಿ ಏನೇನು ಕಟ್ಟಿದ್ದೀರಾ ಎಲ್ಲ ಸ್ಲಿಪ್ ಕೊಡಿ ನನಗೆ ಪ್ರತಿಯೊಂದನ್ನು ನಾವು ಕೊಟ್ಟಾಗ ನಾನು ಕೇಳೋದಿಲ್ಲ ಅಷ್ಟೇ ಹೇಳ ಎಸ್ ವೀಕ್ಷಕರೇ ಧರ್ಮಸ್ಥಳದಲ್ಲಿ ಈಗ ಇವ್ರು ಹೇಳ್ತಾ ಇರೋದೇನಂತಂದರೆ ಸಾವಿರದ ನೂರ ಎಪ್ಪತ್ತು ರೂಪಾಯಿನ ನೀವು ಕಟ್ತಾ ಇರೋದು ಸಾವಿರದ ಎಪ್ಪತ್ತು ಆದರೆ ಇಲ್ಲಿ ಎಂಟುನೂರ ಹನ್ನೊಂದು ರೂಪಾಯಿ ಅಂತ ತೋರಿಸಿದ್ರೆ ಅಂದರೆ ಇನ್ನು ಮಿಕ್ಕಿದ ದುಡ್ಡು ಎಲ್ಲಿಗೆ ಹೋಯಿತು ಇನ್ಶೂರೆನ್ಸ್ ಕಟ್ಟಾಕ್ತತೆ ಅಂತ ಹೇಳಿದಂತೆ ಇನ್ಶೂರೆನ್ಸಿಗೆ ಕಟ್ಟಾದರೆ ಏನಾದರೂ ಚೀಟಿ ಕೊಡಬೇಕಲ್ವ ಇವ್ರ ಹೆಸರು ಇನ್ಶೂರೆನ್ಸ್ ಕಂಪ್ನಿಲಿ ಆಡಾಗಿರ್ಬೇಕಲ್ವಾ ಅಕಸ್ಮಾತ್ ಇವರು ಏನಾದ್ರು ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ ನೀವು ಎರಡು ವರ್ಷದಿಂದ ಕಟ್ತಾ ಇದ್ದೀನಿ ಓಕೆ ಎರಡು ವರ್ಷದಿಂದ ಕಟ್ಟತಾ ಇದ್ದರೆ ಎರಡು ವರ್ಷದಿಂದ ಕೂಡ ಇವರ ಹೆಸರು ಇನ್ಶೂರೆನ್ಸ್ ಕಂಪ್ನಿಲಿ ಆ್ಯಡ್ ಆಗಿರಬೇಕು ಅದನ್ನ ನೋಡೋದಂಗೆ ಅಷ್ಟು ಪ್ರಾಮಾಣಿಕತೆ ಇದ್ದರೆ ಧರ್ಮದ ಬಡ್ಡಿ ಇದ್ದರೆ ಎಲ್ಲರೂ ಕೂಡ ನೋಡ್ರಪ್ಪ ನಿಮ್ಮ ಹೆಸರು ಇನ್ಶೂರೆನ್ಸ್ ಕಂಪ್ನಿ ಇದೆ ಎರಡು ವರ್ಷದಿಂದ ನೀವು ಕಟ್ಕೊಂಡ್ ಬಂದಿದ್ರಲ್ವಾ ಎರಡು ವರ್ಷ ತೊಗೊಳ್ಳಿ ಇಲ್ಲಿದೆ ಅಂತ ಕೊಡಿ ಅದು ಯಾಕೆ ಕೊಡಲ್ಲ ನಮಗೊಂದು ಕೊಡಿ ಹಾಂ ಸಾಕು ನನಗೆ ನಮಗೂ ಖುಷಿ ಆಗುತ್ತೆ ಇಲ್ಲ ಎಲ್ ಐ ಸಿ ಅಂತ ಹೇಳ್ತಾರಾ ಎಲ್ ಐ ಸಿ ಬಾಂಡ್ ಕೊಟ್ಟಾದ ಮೇಲೆ ನನ್ನ ಜೊತೆಲಿ ಬರಲಿ ಅವರು ನಾನು ಎಲ್ ಐ ಸಿ ಆಫೀಸ್ಗೆ ಹೋಗ್ತೀನಿ ಇದು ಪಕ್ಕ ಪಕ್ಕದ ನಿಮ್ಮದು ಆ ಎಲ್ ಐ ಸಿನ ಇಲ್ಲ ಡೂಪ್ಲಿಕೇಟು ನಾನು ಕನ್ಫರ್ಮೇಷನ್ ಆಗಬೇಕಲ್ಲಿ ಅದು ಡೂಪ್ಲಿಕೇಟು ಅಂತಂದರೆ ನಾನು ಎಷ್ಟು ಕಟ್ಟಿದ್ದೀನೋ ಅದಕ್ಕೆ ಒಂಟು ಡಬಲ್ ಅಮೌಂಟ್ ನನಗಲ್ಲಿ ಅಲ್ಲಿ ಕೊಡಬೇಕು ಸ್ಪಾಟಲ್ಲಿ ಏನು ಕೆಲವರಿಗೆ ಇನ್ಶೂರೆನ್ಸ್ನ ಕಟ್ಟುತ್ತಾ ಇದ್ದಾರೆ ಆದರೆ ಕಟ್ಟುತ್ತಾ ಇದ್ದಾರಲ್ಲ ಅವಷ್ಟು ಜನಗಳನ್ನ ಇಟ್ಕೊಂಡು ಮಾತ್ರ ಇವರು ನಮ್ಮ ಮೇಲೆ ಚೂ ಬಿಡ್ತಾ ಇದ್ದಾರೆ ಕಟ್ತಾ ಇದ್ದಾರೆ ಕೆಲವ್ರಿಗೆ ಸರಿ ಇರ್ಬೋದು ಯಾಕೆಂದರೆ ಕೆಲವರಿಗೆ ತೋರ್ಸೋಕ್ಕೆ ಬೇಕಲ್ಲ ಅದು ನೋಡಿ ಥರ ಇದೆಲ್ಲ ಕರೆಕ್ಟಾಗಿದೆ ಸರ್ ಮೀಡ್ಯಾದೆಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ತೋರ್ಸೋಕ್ಕಾರು ಬೇಕಲ್ಲ ಅವರಿಗೆ ಹಾಗೆ ಒಂದು ಎಂಟತ್ತು ಜನ ಕಟ್ಬಿಟ್ಟು ನೀವು ತೊಂಬತ್ತು ಜನದ ಫೇಕ್ ಮಾಡಿದಾಗ ಆ ತೊಂಬತ್ತು ಜನ ಲೆಕ್ಕ ಕೇಳಿದಾಗ ಅವ್ರಿಗೆ ಯಾಕೆ ಲೆಕ್ಕ ಕೊಡಲ್ಲ ಇದನ್ನು ಧರ್ಮದ ಬಡ್ಡಿ ಧರ್ಮಸ್ಥಳ ಸಂಘದಲ್ಲಿ ಏನಾದರೂ ಅನ್ಯಾಯಗಳು ಏನಾದರೂ ನಿಮಗೂ ಕೂಡ ಗೊತ್ತಾದರೆ ವಿಡಿಯೋ ಮಾಡಿ ಆಡಿಯೋ ಮಾಡಿ ಕಳಿಸ್ಕೊಡಿ ಹಾಗೆ ನ್ಯಾಯಯುತವಾಗಿ ಏನಾದರೂ ಕೋರ್ಟ್ ಮೆಟ್ಲು ಹತ್ತಬೇಕು ಬೇಕಾದರೂ ಕೂಡ ನಾವು ರೆಡಿ ಇರ್ತೇವೆ ಸೊ ಅಡ್ವೊಕೇಟ್ ಇರ್ತಾರೆ ಸೊ ನೀವು ಧೈರ್ಯ ಮಾಡಿ ಈ ಕಡೆ ಆಚೆ ಬನ್ನಿ ನಮಗೆ ಜೀವನದಲ್ಲಿ ಗತಿನೇ ಇಲ್ಲ ಧರ್ಮಸ್ಥಳ ಸಂಘ ಬಿಟ್ಟರೆ ನಮಗೆ ಸಾಲ ಕೊಡೋಕ್ಕೆ ಜೀವನದಲ್ಲಿ ಗತಿನೇ ಇಲ್ಲ ಅನ್ನೋದು ದಯವಿಟ್ಟು ತಲೆಯಿಂದ ಬಿಟ್ಬಿಡಿ ಇಷ್ಟು ವರ್ಷ ತೊಗೊಂಡಿದ್ರಲ್ವಾ ಏನು ಉದ್ದಾರ ಆದ್ರೆ ನೀವು ಇನ್ನೂ ಒಂದು ಎಂಟತ್ತು ಪರ್ಸೆಂಟ್ ಜನ ಉದ್ದಾರ ಆಗಿರ್ಬೋದು ಓಕೆ ತೊಂಬತ್ತು ಪರ್ಸೆಂಟ್ ಹಾಳಾಗಿ ಹೋಗ್ಬಿಟ್ಟಿದಾರಲ್ಲ ಅಲ್ವಾ ಎಸ್ ಆದರೆ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ರಿ ನಮ್ಮ ಸಂಘದಲ್ಲಿ ನಾಲ್ಕು ಜನ ಇದ್ದೀವಿ ನಾಲ್ಕು ಜನ ಹ್ಞೂ ನಾಲ್ಕು ಜನದು ಸಮಸ್ಯೆ ಅವರು ಜನದು ಸಮಸ್ಯೆನೇ ಅವರು ಲೆಕ್ಕ ಕೇಳಿದಾರ ಅವ್ರು ಆಗ್ತಾ ಇಲ್ಲ ಅವ್ರ ಕೈಲಿ ಇಬ್ಬರಿಗೆ ಅನ್ನೆಜು ಎಜುಕೇಟೆಡ್ ಮೂರು ಜನ ಎಜುಕೇಟೆಡ್ ನಮ್ಮ ಮಿಸ್ಸಸ್ ಒಂದು ಎಜುಕೇಟೆಡ್ಡು ಸರಿನಾ ಇದು ಯಂಗಸು ಸಂಘ ಸರಿನಾ ಅವ್ರ ಮನೆಯಲ್ಲಿ ಇಬ್ಬರಿಗೂ ಗಂಡಸ್ರಿಲ್ಲ ನಮ್ಮ ಮನೆಗೆ ಇನ್ನು ಅವ್ರಿಗೆ ಗಂಡಸರು ಇದ್ದಾರೆ ಅವರು ಅಷ್ಟೊಂದು ಧೈರ್ಯ ಇಲ್ಲ ಈಗ ನನ್ನ ಮಿಸ್ಸಸ್ ಬಗ್ಗೆ ನಾನು ಮಾತಾಡಿದ್ದೀನಿ ದೇವ್ರ ಬಗ್ಗೆ ನಾನು ಮಾತಾಡದೆ ಇದು ಮಾಡಿದ್ದೀನಿ ಅಷ್ಟೇ ನೀವು ಕಟ್ಟೋದನ್ನು ಬಿಟ್ಟಾಗ ಯಾರಾದ್ರೂ ನಿಮ್ಮ ಮೇಲೆ ಜಗಳ ಮಾಡಕ್ಕೆ ಬಿಟ್ರಾ ಒಂದು ಜಗಳ ಮಾಡಕ್ಕೆ ಕೊಡ್ತಾರೆ ಕಟ್ಟಲ್ಲ ಯಾಕೆ ಕಟ್ಟಲ್ಲ ಕಟ್ಟಲೇಬೇಕೀಗ ನಮ್ಗೆ ಅವೆಲ್ಲ ಹೇಳಕ್ಕೋಬಾರ್ದು ನೀವು ಸಾಯ್ತಾ ಇದ್ರೆ ನಮ್ಗೇನು ಬೇಕು ಕಟ್ಟರಿ ಮನೆ ಹತ್ರ ಮನೆ ಹತ್ರನೂ ಬಂದು ಜಗಳ ಮಾಡ್ತಾರೆ ಕಟ್ಟೋವರೆಗೂ ಬಿಡೋಲ್ಲ ಇಲ್ಲ ಫೋನ್ ಮೇಲೆ ಫೋನ್ ಎಲ್ಲಿದ್ರು ಟ್ಯಾಚರ್ ಈ ಥರ ಟ್ಯಾಚರ್ ಕೊಟ್ಟರೆ ಏನು ಮಾಡ್ತಾರೆ ಅವರು ಈಗ ಗಂಡ ಹೆಂಟು ಇಬ್ಬರೇ ಇರ್ತಾರೆ ಮನೆಯಲ್ಲಿ ಎಂಟಿ ಕಾಲ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ ಗಂಡ ಒಬ್ಬ ಹೋಗ್ಬೇಕು ದುಡಿಬೇಕು ತರಬೇಕು ಅವ್ನ ಕೂಲಿ ಎಷ್ಟಿರುತ್ತೆ ಇನ್ನೂರ ಇರ್ತದಿಂದ ಮುನ್ನೂರು ರೂಪಾಯಿ ಇರುತ್ತೆ ಅವ್ನು ಗಾರೆ ಕೆಲಸಕ್ಕೆ ಹೋಗ್ತಾನೆ ಅವ್ನು ಬಂದಿರೋ ಸಮಯದಲ್ಲಿ ದಿನ ಸಮಯದಲ್ಲಿ ಮನೆ ಸಂಸಾರ ಅವ್ನು ಮಾಡ್ತಾನೆ ಅವ್ನ ಖರ್ಚು ನೋಡ್ತಾನೆ ಬಚ್ಚಾರ ನೋಡ್ತಾನೆ ಮಕ್ಳು ಮರಿ ನೋಡ್ತಾನೆ ಇನ್ನೆಷ್ಟು ಉಳಿಯುತ್ತೆ ಐವತ್ತು ರೂಪಾಯಿ ಉಳಿಬೋದು ಇಲ್ಲ ಅರವತ್ತು ರೂಪಾಯಿ ಉಳಿಬೋದು ನೀವು ಲೆಕ್ಕ ಕೊಡೋರು ಕೂಡ ಕಟ್ಟಕ್ಕೆ ಹೋಗ್ಬೇಡಿ ಅದ್ಯಾವುದೋ ಮರುಪಾವತಿ ಚೀಟಿಂಗ್ ಅಂತ ಇದೆಯಲ್ಲ ಅದನ್ನು ನೋಡಿಕೊಂಡು ಕಟ್ಟಕ್ಕೆ ಹೋಗ್ಬೇಡಿ ಇದು ಅದು ಚೀಟಿ ಅಲ್ಲ ಚೀಟಿಂಗ್ ಅದು ಆಚುಲಿ ಒಬ್ಬರಿಗೂ ಹೇಳೋದು ಅದೇನೆ ಪ್ರತಿಯೊಬ್ಬರು ಏನಿದೆ ಪ್ರತಿಯೊಬ್ಬರು ಚೆಕ್ ಮಾಡಿ ಚೆಕ್ ಮಾಡ್ಕೊಂಡು ನೋಡಿಕೊಂಡು ಆಮೇಲೆ ಕಟ್ಟ್ರಿ ಅಷ್ಟೇ ಸಲ ಓಕೆ ಸೊ ಧರ್ಮಸ್ಥಳ ಸಂಘದಲ್ಲಿ ನೀವು ಕೂಡ ಏನಾದರೂ ಮೋಸ ಹೋಗಿದರೆ ನೇರವಾಗಿ ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು ಏನು ಇನ್ಶೂರೆನ್ಸನ್ನು ತಗೋತಾ ಇದ್ದರೆ ಇನ್ಶೂರೆನ್ಸ್ಗೆ ಚೀಟಿ ಬೇಕು ಪಿ ಆರ್ ಕೆ ತೊಗೊಂಡ್ರೆ ಪಿ ಆರ್ ಕೆ ಎಲ್ಲೋ ಹೋಗ್ತಾ ಇದೆ ಅದು ಕೂಡ ದುಡ್ಡು ಬೇಕು ಸೇವಿಂಗ್ಸ್ ದುಡ್ಡು ಎಷ್ಟು ಬಡ್ಡಿ ಇದೆ ಅದು ಕೂಡ ಬೇಕು ಮನೆ ಹತ್ರ ಬಂದು ಗಲಾಟೆ ಮಾಡೋದನ್ನ ಮಾಡಿದ್ರೆ ದಯವಿಟ್ಟು ವೀಡಿಯೋ ಮತ್ತು ಆಡಿಯೋ ಮಾಡಿಕೊಂಡು ನಮಗೆ ಕಳಿಸ್ಕೊಡಿ ಆ ಊರುಗಳ ಹೆಸರನ್ನು ನಾವು ಎಲ್ಲೆಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ತೀವಿ ಕೆಲವೊಂದು ಸಲ ಊರುಗಳಲ್ಲಿ ಲೇಡಿ ರೌಡಿಗಳನ್ನು ರೆಡಿ ಮಾಡಿಬಿಟ್ಟಿರ್ತಾರೆ ಅವ್ರು ಹೆಂಗಿರ್ತಾರೆ ರಾಂಗ್ ಇರ್ತಾರೆ ಲೇಡಿ ರೌಡಿಗಳು ಎಸ್ ಅಂಥವ್ರು ನೋಡಿ ನಿಮ್ಮ ಊರಿನಲ್ಲೇ ನೀವು ಆ ನೆಮ್ಮದಿನ ಹಾಳು ಮಾಡಿ ಜೊತೆಲೇ ಹುಟ್ಟಿ ಪಾಪ ಎಲ್ಲ ಫ್ರೆಂಡ್ಸ್ ಆಗಿರ್ತೀರಿ ಕೊನೆಗೆ ಯಾವನೋ ಒಬ್ಬ ಕೊಟ್ಟಂಥ ಆಮಿಷಕ್ಕೆ ಒಳಗಾಗಿ ಅಷ್ಟು ಜನ ಹೆಣ್ಮಕ್ಳನ್ನ ಲೈಫ್ನ ಹಾಳು ಮಾಡೋಕ್ಕೆ ಬಂದಂಥ ಕೆಲವರು ಯಾರೋ ಎಸ್ ಪಿಗಳಂತ ಆಗಿರ್ಬೋದು ಅಥವಾ ಪಿ ಒಗ ಯಾರ ಯಾರು ಇರ್ತಾರಲ್ಲ ಅವ್ರುಗಳಾಗಿರ್ಬೋದು ಒಂದಲ್ಲ ಒಂದು ದಿನ ನಿಮಗೆ ಪನಿಷ್ ಆಗೇ ಆಗುತ್ತೆ ಬಿಡೋಲ್ಲ ಇದು ರೈಟ್ ನ್ಯೂಸ್